ಜಾಮೀನು ಸಿಕ್ಕಿದ್ರೂ ಮತ್ತೆ ಕರವೇ ನಾರಾಯಣಗೌಡ ವಶಕ್ಕೆ. ಕರವೇ ನಾರಾಯಣಗೌಡರಿಗೆ ಜಾಮೀನು ಮಂಜೂರಾಗಿದೆ, ಜಾಮೀನು ಸಿಕ್ಕಿದೆ, ಆದರೂ ಕೂಡ ಅವರಿಗೆ ರಿಲೀಫ್ ಇಲ್ಲ. ಮತ್ತೆ ಕರವೇ ನಾರಾಯಣಗೌಡ ವಶಕ್ಕೆ. ಜೈಲಿನಿಂದ ಬಿಡುಗಡೆ ಆಗ್ತಾ ಇದ್ದಂತೆ ನಾರಾಯಣಗೌಡ ವಶಕ್ಕೆ ವಶಕ್ಕೆ ಪಡ್ಕೊಂಡಿದ್ದಾರೆ ಹಲಸೂರು ಗೇಟ್ ಪೊಲೀಸರು. ವಶಕ್ಕೆ ಪಡೆದು ಕೋರ್ಟ್ಗೆ ಕರೆದೊಯ್ದ ಪೊಲೀಸರು. ಬೆಂಗಳೂರಿನ ಮೂವತ್ತನೇ ಎಸ್ಎಂಎಂ ಕೋರ್ಟ್ಗೆ ಕರೆದೊಯ್ದಿದ್ದಾರೆ ಪೊಲೀಸರು. ಕರವೇ ನಾರಾಯಣಗೌಡರಿಗೆ ಜಾಮೀನು ಮಂಜೂರಾಗಿದೆ, ಅವರು ಬಿಡುಗಡೆಯಾಗಿದ್ದಾರೆ ಕೂಡ. ಬಿಡುಗಡೆಯಾದ ತಕ್ಷಣವೇ ಅವರನ್ನ ಪೊಲೀಸರು ವಶಕ್ಕೂ ಕೂಡ ಪಡ್ಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಹಲಸೂರು ಗೇಟ್ ಪೊಲೀಸರು ಅವರನ್ನ ವಶಕ್ಕೆ ಪಡೆದು ಕೋರ್ಟ್ಗೆ ಕರೆದೊಯ್ತಿದ್ದಾರೆ. ಹಲಸೂರು ಗೇಟ್ ಪೊಲೀಸ್ ಠಾಣೆ ಕೇಸು ಸಂಬಂಧ ಮತ್ತೆ ಕರವೇ ನಾರಾಯಣಗೌಡರನ್ನ ಇಲ್ಲಿ ವಶಕ್ಕೆ ಪಡೆದಿರುವುದು. ಎನ್ಡಿಎಂಎ ಕಾಯ್ದೆ ಅಡಿಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕರವೇ ನಾರಾಯಣಗೌಡರಿಗೆ ಮತ್ತೆ ಪೊಲೀಸರು ಶಾಕ್ ಅನ್ನು ಕೊಟ್ಟಿದ್ದಾರೆ. ನಾರಾಯಣಗೌಡರ ವಿರುದ್ಧ ಸಾಲು ಸಾಲು ಕೇಸ್ಗಳಿವೆ. ಹಾಗಾಗಿ ಜಾಮೀನು ಸಿಕ್ಕಿದ್ರೂ ಕೂಡ ಅವರಿಗೆ ಬಿಡುಗಡೆ ಭಾಗ್ಯ ಅನ್ನೋದು ಇಲ್ಲ, ಸಂಕಷ್ಟ ಅನ್ನೋದು ತಪ್ಪಿಲ್ಲ. ಮತ್ತೊಂದು ಕೇಸ್ನಲ್ಲಿ ಖಾಕಿ ಅವರನ್ನ ವಶಕ್ಕೆ ಪಡೆದು ಇದೀಗ ಕೋರ್ಟ್ಗೆ ಕರೆದೊಯ್ತಾ ಇದೆ.